ವಿಶ್ವಪ್ರಸಿದ್ಧ ಮುರುಡೇಶ್ವರಕ್ಕೆ ಜನಸಾಗರವೇ ಹರಿದು ಬರುತ್ತಿದೆ. ಪ್ರವಾಸಿಗರು ಮಾತು ಕೇಳದೆ ಅಬ್ಬರಿಸುತ್ತಿರುವ ಸಮುದ್ರಕ್ಕಿಳಿಯುವ ಹುಚ್ಚು ಸಾಹಸವನ್ನ ಮಾಡುತ್ತಿರುವ ದೃಶ್ಯ ಕಂಡುಬರುತ್ತಿದ್ದು, ಎಚ್ಚರಿಕೆಗೂ ಡೋಂಟ್ ಕೇರ್ ಎನ್ನುತ್ತಿದ್ದಾರೆ.
ಮಳೆಗಾಲ ಬಂತೆಂದರೆ ವಾಯುಭಾರ ಕುಸಿತದ ಪರಿಣಾಮವಾಗಿ ಸಮುದ್ರ ಪ್ರಕ್ಷುಬ್ಧಗೊಳ್ಳುತ್ತದೆ. ಇದು ಕಡಲ ತೀರಕ್ಕೆ ಪ್ರವಾಸಕ್ಕೆ ಬರುವ ಪ್ರವಾಸಿಗರ ಜೀವಕ್ಕೆ ಅಪಾಯಕಾರಿ. ಹೀಗಾಗಿ ವರ್ಷಂಪ್ರತಿ ಮುರುಡೇಶ್ವರದ ಕಡಲ ತೀರಕ್ಕೆ ಜೂನ್ನಿಂದ ಆಗಸ್ಟ್ ತಿಂಗಳವರೆಗೂ ನಿಷೇಧವನ್ನ ಹೇರಲಾಗುತ್ತದೆ. ಆದರೆ ಈ ವರ್ಷ ವಾಯುಭಾರ ಕುಸಿತದಿಂದಾಗಿ ಮುರುಡೇಶ್ವರ ಕಡಲ ತೀರದಲ್ಲಿ ಭಾರೀ ಅಲೆಗಳು ಏಳುತ್ತಿರುವುದರಿಂದ ಹವಾಮಾನ ಇಲಾಖೆಯ ಮುನ್ಸೂಚನೆಯ ಹಿನ್ನೆಲೆಯಲ್ಲಿ ಸ್ವತಃ ಸಹಾಯಕ ಆಯುಕ್ತರಾದ ಡಾಕ್ಟರ್ ನಯನ ಹಾಗೂ ತಹಶೀಲ್ದಾರರಾದ ನಾಗರಾಜ್ ನಾಯ್ಕಡ್ ಫೀಲ್ಡ್ಗಿಳಿದು ಪ್ರವಾಸಿಗರನ್ನ ಎಚ್ಚರಿಸುವ ಪ್ರಯತ್ನ ಮಾಡಿದರು. ಕಳೆದ ಕೆಲವು ದಿನಗಳಿಂದ ಮುರುಡೇಶ್ವರಕ್ಕೆ ನದಿಯೋಪಾದಿಯಾಗಿ ಪ್ರವಾಸಿಗರು ಹರಿದು ಬರುತ್ತಿರುವ ಹಿನ್ನೆಲೆಯಲ್ಲಿ ಇಡೀ ಕಡಲ ತಟದ ತುಂಬೆಲ್ಲ ಪ್ರವಾಸಿಗರು ಪ್ರವಾಸಿ ವಾಹನಗಳಿಂದ ಗಿಜುಗುಡುತ್ತಿದ್ದು, ಧ್ವನಿವರ್ಧಕದ ಮೂಲಕ ಎಷ್ಟೇ ಎಚ್ಚರಿಕೆ ನೀಡುವ ಪ್ರಯತ್ನ ಮಾಡಿದರೂ ಪ್ರವಾಸಿಗರು ಮಾತು ಕೇಳದೆ ಸಮುದ್ರಕ್ಕಿಳಿಯುವ ಹುಚ್ಚು ಸಾಹಸವನ್ನ ಮೆರೆಯುತ್ತಿದ್ದುದು ಕಂಡುಬಂತು.
ಎಲ್ಲರಿಗೂ ನಮಸ್ಕಾರ. ಆ, ಹವಾಮಾನ ಇಲಾಖೆಯಿಂದ ಹಾಗೂ ಪ್ರವಾಸೋದ್ಯಮ ಇಲಾಖೆಯಿಂದ ಆ, ಮುಂಜಾಗ್ರತಾ ಕ್ರಮವಾಗಿ ಕಡಲ ತೀರದಲ್ಲಿ ಯಾವುದೇ ಒಂದು ಚಟುವಟಿಕೆಗಳನ್ನ ಇಟ್ಕೊಳ್ಬಾರ್ದು ಹಾಗೂ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಿರೋ ಒಂದು ನಿಟ್ಟಿನಲ್ಲಿ ಮುಂಜಾಗ್ರತೆ ಕ್ರಮ ವಹಿಸಬೇಕು ಅಂತ, ಆ, ಎಲ್ಲ ಆಕ್ಟಿವಿಟೀಸ್ನ ಸ್ಟಾಪ್ ಮಾಡಬೇಕು ಅಂತ ನಮಗೆ ಇನ್ಸ್ಟ್ರಕ್ಷನ್ಸ್ ಬಂದಿರೋದ್ರಿಂದ ಮುರುಡೇಶ್ವರ ಕಡಲ ತೀರದಲ್ಲಿ ಸಹ ಸಾರ್ವಜನಿಕರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಆದಷ್ಟು ಅವರ ಯಾವುದೇ ಒಂದು ಅವಘಡ ನಡೆದಿರೋ ಥರ ಮುಂಜಾಗ್ರತೆ ಕ್ರಮವಾಗಿ ನಾವು ಆ, ಜನಗಳನ್ನ ಸೇಫಾಗಿ ಕ್ಲಿಯರ್ ಮಾಡಿಸ್ತಾ ಇದ್ದೀವಿ. ಮುರುಡೇಶ್ವರ ಬೀಚ್ನಲ್ಲಿ ದರ್ಶನದಕ್ಕೆ ಯಾವುದಕ್ಕೆ ಆ, ಯಾವುದೇ ಬದಲಾವಣೆ ಇರೋದಿಲ್ಲ. ಬಟ್ ಬೀಚ್ನಲ್ಲಿ ಆಟ ಆಡಲಿಕ್ಕೆ ಅಥವಾ ಬೇರೆ ಚಟುವಟಿಕೆಗಳನ್ನ ನಾವು ಅವಕಾಶ ಕೊಡ್ತಿಲ್ಲ. ಸೊ ಎಲ್ಲ ಸಾರ್ವಜನಿಕರು ದಯವಿಟ್ಟು ಇದನ್ನ ಆ, ಸಹಕರಿಸಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಅದಾಗಲೇ ಜಲಕ್ರೀಡಾ ಪರಿಕರಗಳು, ಬೋಟಿಂಗ್, ಫ್ಲೋಟಿಂಗ್ ಬ್ರಿಡ್ಜ್ಗಳನ್ನು ಸಂಪೂರ್ಣ ತೆರವುಗೊಳಿಸಲಾಗಿದ್ದು, ಒಂಟೆ ಮತ್ತು ಕುದುರೆ ಸವಾರಿಗಳು ಚಾಲ್ತಿಯಲ್ಲಿದೆ. ಸಹಾಯಕ ಆಯುಕ್ತರು ಒಂಟೆ ಮತ್ತು ಕುದುರೆ ಸವಾರಿಯ ಮಾಲಕರನ್ನ ತರಾಟೆಗೆ ತೆಗೆದುಕೊಂಡು ತೆರವುಗೊಳಿಸುವಂತೆ ಸೂಚನೆ ನೀಡಿದರು. ಒಟ್ಟಿನಲ್ಲಿ ತಾಲೂಕಾಡಳಿತ ಎಷ್ಟೇ ಮುನ್ನೆಚ್ಚರಿಕೆ ವಹಿಸಿದ್ದರೂ ಪ್ರವಾಸಿಗರು ಖುಷಿಯಲ್ಲಿ ಮೈಮರೆತು ತಮ್ಮ ಜೀವಕ್ಕೆ ಕುತ್ತು ತಂದುಕೊಳ್ಳುವ ಘಟನೆ ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ. ಅಧಿಕಾರಿಗಳು ತೆಗೆದುಕೊಳ್ಳುವ ಕ್ರಮಗಳ ಜೊತೆ ಪ್ರವಾಸಿಗರು ಕೂಡ ಪ್ರವಾಸಿ ಸ್ಥಳಗಳಲ್ಲಿ ಜವಾಬ್ದಾರಿಯಿಂದ ವರ್ತಿಸುವ ಅಗತ್ಯತೆ ಇದೆ. Vismaya news, Ishwar Naik, Bhatkal.